ಕೇಂದ್ರ ಸರ್ಕಾರ ಬಜೆಟ್ ಮಂಡನೆಗೆ ಕ್ಷಣಗಣನೆ ಶುರುವಾಗಿರುವಂಥದ್ದು. ವಿವಿಧ ಕಡೆಗಳಿಂದ ವಿವಿಧ ರೀತಿಯಾದಂತಹ ಬೇಡಿಕೆಗಳು ಕೂಡ ವ್ಯಕ್ತವಾಗ್ತಾ ಇದೆ. ಹಾಗಾದ್ರೆ ಜನಸಾಮಾನ್ಯರು ಏನ್ ಹೇಳ್ತಾರೆ, ಈ ಬಜೆಟಲ್ಲಿ ಯಾವೆಲ್ಲ ಎಕ್ಸ್ಪೆಕ್ಟೇಷನ್ ಇದೆ, ಬನ್ನಿ ಮಾತಾಡ್ಸ್ಕೊಂಡು ಬರೋಣ. ಸೆಂಟ್ರಲ್ ಬಜೆಟ್ ಮಂಡನೆ ಆಗ್ತಾ ಇರುವಂಥದ್ದು, ಅದರಲ್ಲೂ ಕೂಡ ವಿವಿಧ ಇಲಾಖೆಗಳಿಂದ ಬಹಳಷ್ಟು ಬೇಡಿಕೆಯನ್ನು ಮುಂದಿಟ್ಟುಕೊಂಡು ಬಹುತೇಕ ಮಂದಿ ಆಗ್ರಹವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ವೈದ್ಯಕೀಯ ಕ್ಷೇತ್ರದಲ್ಲಿ ಕೂಡ ಬಹುತೇಕವಾಗಿ ಯಾವ ರೀತಿಯಾಗಿ ಈ ಬಾರಿಯ ಬಜೆಟಲ್ಲಿ ಸೀಮಿತಗೊಳಿಸಬೇಕು. ಇಲ್ಲಿ ಒಬ್ರು ಇದ್ದಾರೆ, ಬನ್ನಿ ಮಾತಾಡ್ಸು. ಸರ್, ಈಗಾಗಲೇ ಕೇಂದ್ರ ಬಜೆಟ್ ನಡೀತಾ ಇರುವಂಥದ್ದು ಸಂಡೇ, ಏನ್ ಹೇಳ್ತೀರಾ, ಏನ್ ಎಕ್ಸ್ಪೆಕ್ಟೇಷನ್ ಇದೆ?
ಸರ್, ಎಕ್ಸೆಪ್ಟೇಷನ್ ಏನಂದರೆ ಇದು ಇದು ಈಗ ಬರ್ತಾ ಇರೋದು ಬಜೆಟ್ ಭಾಳ ಖುಷಿ ಆಗ್ತದೆ ಅಮ್ಮ ಸಂಡೇ ಬರೋದು. ಇದನ್ನಲ್ಲಿ ಜಾಸ್ತಿ ಪೇಷಂಟ್ ಹೆಚ್ಚಳ ಆಗ್ತಾ ಇದೆ. ಅವ್ರ ಬಗ್ಗೆ ಸ್ವಲ್ಪ ಕಾಳಜಿ ತೋರಿಸು, ಅವ್ರ ಬಗ್ಗೆ ಸ್ವಲ್ಪ ಕಡಿಮೆ ಮಾಡಿದ್ರೆ ಔಷಧಿ ಆಗಲಿ. ಯಾಕೆಂದರೆ ಈಗ ಇವತ್ತು ಡಾಕ್ಟರ್ ಹತ್ರ ಹೋಗೋಕ್ಕೆ ಭಯ ಆಗ್ತದೆ. ಪೇಷಂಟ್ಸ್ ಆಗಲಿ, ಕ್ಯಾನ್ಸರ್ ಪೇಷಂಟ್ಸ್ ಆಗಲಿ, ಡಯಾಲಿಸಿಸ್ ಪೇಷಂಟ್ ಆಗಲಿ, ಭಾಳ ಕಷ್ಟನಲ್ಲಿ ಇದ್ದಾರೆ. ಒಂದು ರೀತಿ ಅವರು ಹಾಸ್ಪಿಟ್ಲ್ಗೆ ತುಂಬ ಕಷ್ಟ. ನಾನು ಮನವಿ ಮಾಡ್ತಾ ಇರೋದು ಸೆಂಟ್ರಲ್ ಗೌರ್ಮೆಂಟ್ ಮುಖಾಂತರ, ದಯಮಾಡಿ ಈ ಬಾರಿ ಸ್ವಲ್ಪ ಮೆಡಿಕಲ್ ಪರ್ಪಸ್ಗೆ ಸ್ವಲ್ಪ ಕಡಿಮೆ ಮಾಡಿ ಅಂತ.
ಎರಡನೇ ತ್ರೈಮಾಸಿಕ ಎಂಟು ಪಾಯಿಂಟ್ ಎಂಟು ಏಳು ಲಕ್ಷ ಉದ್ಯೋಗ ಉದ್ಯೋಗಗಳು ಸೃಷ್ಟಿಸ್ತವೆ ಅಂತ ಸೃಷ್ಟಿಸ್ತಾರೆ ಅಂತ ನಿರ್ಮಲಾ ಸೀತಾರಾಮನ್ ಮೇಡಮ್ ಹೇಳಿದ್ದಾರೆ. ಬಹಳ ಜನಗಳು, ದೇಶದ ಜನಗಳು ಬಹಳ ನಿರೀಕ್ಷೆಯಲ್ಲಿ ಈ ಬಜೆಟ್ ಇಟ್ಕೊಂಡಿದ್ದಾರೆ. ಆ ನಿರೀಕ್ಷೆ ಏನಾಗುತ್ತೋ ಅಂತ ನಾವು ಕಾದು ನೋಡಬೇಕು. ಬಹಳ ಬಡತನ ಬಡತನ ರೇಖೆಗಿಂತ ಬಾ ಜಾಸ್ತಿ ಜನ ನರಳ್ತಾ ಇದ್ದಾರೆ ಉದ್ಯೋಗ ಇಲ್ಲದೆ. ಈ ಒಂದು ಬಜೆಟ್ ಮೇಲೆ ಬಹಳ ಪ್ರಶಂಸೆಗಳು ಇಟ್ಕೊಂಡಿದ್ದಾರೆ. ನೋಡೋಣ ಈ ನಮ್ಮ ಮೋದಿ ಸರ್ಕಾರ ಏನು ಮಾಡುತ್ತೆ ಅಂತ. ಎಲ್ಲ ನಿರ್ಮಲಾ ಸೀತಾರಾಮನ್ ಮೇಲೆ ಮೇಲೆ ಎಲ್ಲ ಆಶೆಗಳು ಇಟ್ಕೊಂಡಿದ್ದಾರೆ. ಈಗ ನೋಡಿದ್ರೆ ದಿನಸಿ ವಸ್ತುಗಳು, ದಿನ ಬೆಳಗಾದರೆ ದಿನಸಿ ವಸ್ತುಗಳು ಜಾಸ್ತಿ ಆಗಿದೆ. ಅದು ಪ್ರಮಾಣ ಏನಾದರೂ ಕಮ್ಮಿ ಮಾಡ್ತಾರಾ? ಮತ್ತು ಉದ್ಯೋಗಗಳು ಸೃಷ್ಟಿಸ್ತೇವೆ ಅಂತ ಹೇಳಿದ್ದಾರೆ. ನೋಡೋಣ, ಅದಕ್ಕೂ ಎಲ್ಲ ಉದ್ಯೋಗ ಸೃಷ್ಟಿ ಆಗುತ್ತೆ ಅಂತ ನಿರೀಕ್ಷೆ ಇದ್ದಾರೆ. ಈ ಸಾರಿ ಬಜೆಟ್ ಮೇಲೆ ಬಹಳ ನಿರೀಕ್ಷೆ ಇದೆ. ರೈತರು ಮತ್ತು ವಿದ್ಯಾರ್ಥಿಗಳು ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಇವರ ನಿರೀಕ್ಷೆ ಫಲವಾಗುತ್ತಾ ನೋಡಬೇಕು ಈ ಒಂದು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಬಜೆಟ್ನ ಅಂಶಗಳು.
ಯಾರ್ ಪರವಾಗಿರ್ಬೇಕು ಸರ್ ಬಡ್ಜೆಟ್? ಯಾರ್ ಪರವಾಗಿರ್ಬೇಕು? ಯಾರ್ ಕಡೆ ಜಾಸ್ತಿ ಬಡ್ಜೆಟ್ ಮಂಡನೆ ಮಾಡಿದ್ರೆ ಯಾವ ವಿಷಯಕ್ಕೆ?
ಬಡವ ಬಡವ್ರ ಬಡವ್ರ ಪರವಾಗಿರ್ಬೇಕು, ವಿದ್ಯಾರ್ಥಿಗಳ ಪರವಾಗಿರ್ಬೇಕು, ಮತ್ತು ಮಧ್ಯವರ್ತಿ ಮಧ್ಯ ಕುಟುಂಬ ಜೊತೆ ಕುಟುಂಬ ಅಂತ ಪರವಾಗಿರ್ಬೇಕು. ಈಗ ಕೇವಲ ಹಣವಂತರಿಗೆ, ಇರುವಂಥವ್ರಿಗೆ ಮಾತ್ರ ಇರುತ್ತೆ. ಎಲ್ಲ ಪ್ರತಿಯೊಬ್ಬರು ಈಗ ಜಿ ಎಸ್ ಟಿ ಕಟ್ತಾರೆ. ಆ ಜಿ ಎಸ್ ಟಿ ಅವ್ರಿಗೆ ಬೇರೆ ಜನಗಳಿಗೆ ಅನುಕೂಲವಾಗಿ ಆಗಬೇಕು, ಆ ಥರ ಬಜೆಟ್ ಮಂಡಿಸ್ಬೇಕು. ಈಗ ಈಗ ಬಜೆಟಲ್ಲಿ ಮೊದಲಾಗಿ ಹೇಳಿರೋದು ವಿಷಯ ಏನಂದರೆ, ಎಂಬತ್ತಿ ಎಂಟು ಪಾಯಿಂಟ್ ಏಳು ಲಕ್ಷ ಉದ್ಯೋಗಗಳನ್ನು ಸೃಷ್ಟಿಸ್ತೀವಿ ಅಂತ ಒಂದು ಹೇಳಿದ್ದಾರೆ.
ಹಂತ ಹಂತವಾಗಿ ಬೆಳವಣಿಗೆ.
ಅದ್ರ ಬಗ್ಗೆ ಪ್ರತಿಯೊಬ್ಬರೂ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದಾರೆ. ಈ ನಿರೀಕ್ಷೆ ಹುಸಿಯಾಗುತ್ತಾ ಹಸಿ ಆಗುತ್ತಾ ಕಾಣಬೇಕು.
ಮೊಟ್ಟ ಮೊದಲಿಗೆ ಇವತ್ತು ದೇಶದಾದ್ಯಂತ ಸರ್ಕಾರಿ ಶಾಲೆಗಳನ್ನು ಮುಚ್ಚುವಂಥ ಒಂದು ದೊಡ್ಡ ಅಭಿಯಾನ ನಡೀತಾ ಇದೆ. ಭಾಳ ದುರಂತ ಇದು. ಸರ್ಕಾರಿ ಶಾಲೆಗಳು, ಲಕ್ಷಾಂತರ ಸರ್ಕಾರಿ ಶಾಲೆಗಳನ್ನು ದೇಶದಾದ್ಯಂತ ಮುಚ್ಚುತ್ತಾ ಇದ್ದಾರೆ. ಈ ಕಾರ್ಯಕ್ರಮನ ಮೊಟ್ಟ ಮೊದಲಿಗೆ ಕೈ ಬಿಡಬೇಕು. ಇದು ರಾಷ್ಟ್ರೀಯ ಶಿಕ್ಷಣ ನೀತಿ ಇಪ್ಪತ್ತು ಇಪ್ಪತ್ತರ ಭಾಗ ಆಗಿದೆ. ಇದನ್ನು ಕೈ ಬಿಡಬೇಕು ಅಂತ ನಾವು ಆಗ್ರಹಿಸ್ತೀವಿ ಒಂದು. ಎರಡನೇದಾಗಿ, ಕಳೆದ ಬಜೆಟ್ನಲ್ಲಿ ಸರಿಸುಮಾರು ಐವತ್ತು ಲಕ್ಷದ ಅರವತ್ತೈದು ಸಾವಿರ ಕೋಟಿನಲ್ಲಿ ಶಿಕ್ಷಣಕ್ಕೆ ಕೊಡ್ತಾ ಇರೋದು ಕೇವಲ ಒಂದು ಲಕ್ಷದ ಇಪ್ಪತ್ತೆಂಟು ಸಾವಿರ ಕೋಟಿ ಅಷ್ಟೇ. ಅಂದರೆ ಕೇಂದ್ರ ಬಜೆಟ್ನಲ್ಲಿ ಕೇವಲ ಎರಡೂವರೆ ಪರ್ಸೆಂಟ್ ಮಾತ್ರ ಶಿಕ್ಷಣಕ್ಕೆ ಬರ್ತಾ ಇದೆ. ನಾವು ಆಗ್ರಹಿಸೋದೇನು ಅಂದರೆ, ಕನಿಷ್ಠ ಶಿಕ್ಷಣಕ್ಕೆ ಕೇಂದ್ರ ಬಜೆಟ್ನಲ್ಲಿ ಹತ್ತು ಪರ್ಸೆಂಟ್ ಆದರೂ ಕೊಡಬೇಕು. ಅಂದರೆ ಐದು ಲಕ್ಷ ಕೋಟಿ ಆದರೂ ಶಿಕ್ಷಣಕ್ಕಾಗಿ ಮೀಸಲಿಡಬೇಕು. ಇದು ಎರಡನೇದು ನಾವು ಕೇಳ್ತಾ ಇರೋದು. ಮೂರನೇದಾಗಿ, ಇವತ್ತು ಏನಾಗಿದೆ, ನಾವು ದೇಶದಾದ್ಯಂತ ನೋಡ್ತಾ ಇರೋದು ಎಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಓದ್ತಾ ಇರೋದು ಪಬ್ಲಿಕ್ ಯೂನಿವರ್ಸಿಟಿಗಳಲ್ಲಿ, ಕಾಲೇಜುಗಳಲ್ಲಿ, ಅಂದರೆ ಸರ್ಕಾರದ ಸ್ವಾಮ್ಯದ ಕೆಳಗಿರ್ತಕ್ಕಂಥ ಕಾಲೇಜುಗಳು, ಯೂನಿವರ್ಸಿಟಿಗಳಲ್ಲಿ ಓದ್ತಾ ಇದ್ದಾರೆ. ಇವಾಗ ಇಲ್ಲಿಗೆ ಹೆಚ್ಚುವರಿ ಫಂಡ್ಸ್ ಬರಬೇಕಾಗತ್ತೆ. ಅದರಲ್ಲೂ ಈ ಎಂಬತ್ತು ಪರ್ಸೆಂಟ್ ವಿದ್ಯಾರ್ಥಿಗಳು ಓದ್ತಾ ಇರೋದು ಎಲ್ಲ ರಾಜ್ಯಗಳಲ್ಲಿ. ಆದ್ದರಿಂದ ರಾಜ್ಯಗಳಿಗೆ ಹೆಚ್ಚುವರಿ ಫಂಡನ್ನು ಅನುದಾನವಾಗಿ ಕೇಂದ್ರ ಸರ್ಕಾರ ಕೊಡಬೇಕು. ಇದು ಎರಡನೇ ನಾವು ಕೇಳ್ತಾ ಇರೋದು. ಇನ್ನೊಂದು ಬಹಳ ಮುಖ್ಯವಾದ ಏನು ಅಂತ ಹೇಳಿದ್ರೆ, ಈ ಜಾಗತೀಕರಣ, ಖಾಸಗೀಕರಣ, ಉದಾರೀಕರಣ ನೀತಿಗಳು ಬಂದ ಮೇಲೆ ಸರ್ಕಾರದ ಆದ್ಯತೆ ಶಿಕ್ಷಣ ಆಗಿಲ್ಲ. ಅದಕ್ಕೇನೆ ಶಿಕ್ಷಣಕ್ಕೆ ಹೆಚ್ಚುವರಿ ಫಂಡ್ಸ್ನ ಕೊಡ್ತಾ ಇಲ್ಲ. ಶಿಕ್ಷಣದ ಫಂಡ್ ಅಲೋಕೇಶನ್ ಕಡಿಮೆ ಆಗ್ತಾನೇ ಇದೆ. ಅಲ್ಲಿಂದ ನಾವು ನೋಡ್ತಾ ಇದ್ದೀವಿ, ಉಪನ್ಯಾಸಕರ, ಶಿಕ್ಷಕರ ನೇಮಕಾತಿ ಆಗ್ತಿಲ್ಲ. ಎಲ್ಲ ಕಡೆ ಇವತ್ತು ಅತಿಥಿ ಶಿಕ್ಷಕರು, ಉಪನ್ಯಾಸಕರು ಕೆಲಸ ಮಾಡ್ತಾ ಇದ್ದಾರೆ. ನಾವು ಆಗ್ರಹಿಸ್ತಾ ಇರೋದೇನು ಅಂದ್ರೆ, ಶಿಕ್ಷಣಕ್ಕೆ ಮೊದಲು ಬೇಕಾಗಿರೋದೇನು ಅಂದ್ರೆ ಶಿಕ್ಷಕರ ನೇಮಕಾತಿ, ಗೆಸ್ಟ್ ಲೆಕ್ಚರರ್ಸು, ಆಮೇಲೆ ಅಥವಾ ಕಾಂಟ್ರಾಕ್ಟ್ ಟೀಚರ್ಸ್ ಯಾರಿದ್ದಾರೆ, ಯಾರು ಅನುಭವ ಇದೆ ಮತ್ತು ಯಾರಿಗೆ ಮೆರಿಟ್ ಇದೆ ಅವ್ರನ್ನ ನೀವು ರೆಗ್ಯುಲರೈಸ್ ಮಾಡಿ ಕಾಯಂ ಶಿಕ್ಷಕರು, ಉಪನ್ಯಾಸಕರನ್ನ ತುಂಬಬೇಕು. ಶಿಕ್ಷಣಕ್ಕೆ ಮೂಲಭೂತ ಸೌಕರ್ಯಗಳನ್ನ ಕೊಡಬೇಕು, ಅಂದರೆ ಲೈಬ್ರರಿ, ಲ್ಯಾಬೊರೇಟರಿ ಇತ್ಯಾದಿಗಳನ್ನು. ನಂತರ ಬರೋದು ಕಟ್ಟಡ, ಕೊನೆಗೆ ಕಟ್ಟಡ. ಆದರೆ ಇವತ್ತೇನಾಗಿದೆ, ಜಾಗತೀಕರಣ ಬಂದ ಮೇಲೆ ಎಲ್ಲ ಕಡೆ ಭವ್ಯವಾದ ಕಟ್ಟಡಗಳು ಬರ್ತಾ ಇದೆ. ಆದರೆ ಪಾಠ ಮಾಡೋಕ್ಕೆ ಶಿಕ್ಷಕರಿಲ್ಲ, ಉಪನ್ಯಾಸಕರಿಲ್ಲ. ಈ ನೀತಿ ಕೈ ಬಿಡಬೇಕು.
ಕೊನೆಯದಾಗಿ ನಾವು ಹೇಳ್ತಾ ಇರೋದೇನು ಅಂದರೆ, ಇವತ್ತು ಯು ಜಿ ಸಿ ಇಂದ ಏನು ಫಂಡ್ಸ್ ಬರ್ತಾ ಇದೆ, ಈಗ ರಿಸರ್ಚ್ ಫೌಂಡೇಶನ್ ಅಂತ ಮಾಡಿದ ಮೇಲೆ ಅಲ್ಲೇನಾಗ್ತಾ ಇದೆ, ಈ ರಿಸರ್ಚ್ ಫೌಂಡೇಶನ್ ಅಂದರೆ ಜನಸಾಮಾನ್ಯರ ತೆರಿಗೆ ಹಣ, ಪಬ್ಲಿಕ್ ಹಣನ ಇವತ್ತು ಈ ರಿಸರ್ಚ್ ಫೌಂಡೇಶನ್ ಏನು ಮಾಡ್ತಾ ಇದ್ದಾರೆ, ಖಾಸಗಿ ಶಿಕ್ಷಣ ಸಂಸ್ಥೆಗಳಿಗೆ, ಯೂನಿವರ್ಸಿಟಿಗಳಿಗೆ ಅನುದಾನವಾಗಿ ಕೊಡ್ತಾ ಇದ್ದಾರೆ. ಇದು ಅತ್ಯಂತ ಖಂಡನೀಯ. ಇದು ಬಹಳ ಮುಖ್ಯವಾಗಿ ಬೇಕಾಗಿರೋದು ಈ ಪಬ್ಲಿಕ್ ಫಂಡಿಂಗನ್ನು ಪಬ್ಲಿಕ್ ಯೂನಿವರ್ಸಿಟಿಗಳಿಗೆ ರಿಸರ್ಚ್ ಕೊಡಬೇಕಾಗ್ತದೆ. ಹಿಂದೆ ಏನು ಮೇಜರ್ ಪ್ರಾಜೆಕ್ಟು, ಮೈನರ್ ಪ್ರಾಜೆಕ್ಟ್ ಅಂತಿತ್ತು, ಅದೆಲ್ಲ ಇವಾಗ ಕೈ ಬಿಟ್ಟು ಹೋಗ್ತಾ ಇದೆ. ಅದನ್ನು ನಾವು ಆಗ್ರಹಿಸೋದು ರಿಸರ್ಚ್ಗೆ ಈ ರಿಸರ್ಚ್ ಫೌಂಡೇಶನನ್ನು ಕೈ ಬಿಟ್ಟು ಯೂನಿವರ್ಸಿಟಿಗಳ ಮೂಲಕ ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೆ ರಿಸರ್ಚ್ಗೆ ಹಣನ ಕೊಡಬೇಕು ಅಂತೇಳಿ ನಾವು ಆಗ್ರಹಿಸ್ತಾ ಇದ್ದೀವಿ.
ಕೇಂದ್ರ ಸರ್ಕಾರದ ಎರಡ್ ಸಾವಿರದ ಇಪ್ಪತ್ತಾರರ ಬಜೆಟ್ ಇಡೀ ದೇಶದ ಜನ ನಿರೀಕ್ಷೆಯಲ್ಲಿ ಉತ್ತಮವಾದಂತಹ, ಸಾಮಾನ್ಯರಿಗೆ ಕೈಗೆಟುಕುವಂತಹ, ಅದೇ ರೀತಿ ಮಧ್ಯಮ ಮತ್ತು ತಳಭಾಗದ ಎಲ್ಲ ಸಾರ್ವಜನಿಕರಿಗೂ ಕೂಡ ಅನುಕೂಲಕರವಾಗಿರುವಂತಹ ಬಜೆಟ್ ಮಂಡನೆ ಆಗುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ನಾವೆಲ್ಲ ಇದ್ದೀವಿ. ಕಳೆದ ಬಾರಿ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಮಂಡನೆ ಆಗಿರ್ತಕ್ಕಂಥ ಬಜೆಟ್ ಬಹಳ ಉತ್ತಮವಾದಂತಹ ಕೆಲವು ವಿಚಾರಗಳನ್ನ ಏನು ಎಲ್ಲ ನಮ್ಮ ದೇಶದ ಜನತೆಗೆ ನೀಡಿತ್ತು. ಅದೇ ರೀತಿ ನಮ್ಮ ಪಿ ಜಿ ಉದ್ಯಮಕ್ಕೂ ಕೂಡ ಕಳೆದ ಬಾರಿ ಏನು ಜಿ ಎಸ್ ಟಿಯಲ್ಲಿ ವಿನಾಯಿತಿ ಕೊಡೋದ್ರ ಜೊತೆಗೆ, ಯಾಕಂದ್ರೆ ಉತ್ತೇಜನಕಾರಿಯಾಗಿ ಸಣ್ಣ ಮತ್ತು ಮಧ್ಯಮ ವರ್ಗದ ಉದ್ದಿಮೆದಾರರಿಗೂ ಕೂಡ ನಿಟ್ಟುಸಿರು ಬಿಡುವಂತಹ ಒಂದು ಕೆಲವು ನಿರ್ಣಯಗಳೇನಿದಾವೆ ಅದು ನಿಜವಾಗಿಯೂ ಸಹ ಸ್ವಾಗತಾರ್ಹವಾಗಿದೆ. ಏಕೆಂದ್ರೆ ಕೇಂದ್ರ ಸರ್ಕಾರ ಈಗಾಗಲೇ ಸಾಮಾನ್ಯರ ಸಾಮಾನ್ಯ ಜನರ ಒಂದು ಹಿತದೃಷ್ಟಿಯಿಂದ ಅವರ ಏನು ನೌಕರ ವರ್ಗ ಆಗಿರ್ಬೋದು, ಕಾರ್ಮಿಕ ವರ್ಗ ಆಗಿರ್ಬೋದು, ಸಣ್ಣ ಉದ್ದಿಮೆದಾರರಾಗಿರ್ಬೋದು, ಇವನ್ನೆಲ್ಲ ಗಮನದಲ್ಲಿ ಇಟ್ಕೊಳ್ಳೋದ್ರ ಜೊತೆಗೆ ಒಂದು ತೆರಿಗೆ ವಿಚಾರವಾಗಿಯೂ ಕೂಡ ಒಂದು ವಿಶೇಷವಾದಂತಹ ಒಂದು ವಿಶೇಷವಾದಂತಹ ಏನು ಎರಡು ಸ್ಲ್ಯಾಬ್ಗಳನ್ನ ಕಳೆದ ಬಾರಿ ಕೊಟ್ಟಿತ್ತೋ ಅದರಿಂದ ಬಹಳ ಅನುಕೂಲ ಆಗಿದೆ. ಆ ನಿಟ್ಟಿನಲ್ಲಿ ಈ ಬಾರಿಯೂ ಕೂಡ ಒಂದು ಹೊಸ ಹೊಸ ಒಂದು ವಿಚಾರಗಳನ್ನ ಮತ್ತೆ ನಮ್ಮ ಸಾಮಾನ್ಯರಿಗೆ ಅನುಕೂಲಕರವಾಗಿರುವಂತಹ ಬಜೆಟ್ನ ಮಂಡನೆ ಮಾಡ್ತಾರೆ ಅನ್ನುವಂಥದ್ದು. ಯಾಕಂದ್ರೆ ಈಗಾಗಲೇ ಏನು ಕೇಂದ್ರ ಸರ್ಕಾರದ ಆ ಒಂದು ಜಾರಿಗೆ ತಂದಿದ್ದಾರೆ ಆ ಒಂದು ತೆರಿಗೆ ಒಂದು ವಿನಾಯಿತಿ ಆಗಿರ್ತಕ್ಕಂಥದ್ದು, ಆಮೇಲೆ ತೆರಿಗೆಯ ಮೊತ್ತವನ್ನು ಒಂದು ಎಲ್ಲರಿಗೂ ಕೂಡ ಕೈಗೆಟುಕುವ ರೀತಿಯಲ್ಲಿ ಅದರಿಂದ ಅನೇಕ ಏನು ಲೋನ್ಗಳಾಗಿರ್ಬೋದು, ಅವರ ವೈಯಕ್ತಿಕವಾಗಿ ಅಭಿವೃದ್ಧಿ ಆಗಲಿಕ್ಕೆ ಸಹಕಾರಿ ಆಗಿರ್ತಕ್ಕಂಥದ್ದು ಇವತ್ತು ನಾವು ಸ್ಮರಿಸಬೇಕಾಗುತ್ತೆ. ಈ ನಿಟ್ಟಿನಲ್ಲಿ ಕಳೆದ ಬಾರಿಗಿಂತಲೂ ಕೂಡ ಈ ಬಾರಿ ಒಂದು ವಿಶೇಷವಾದಂತಹ ಒಂದು ಯೋಜನೆಗಳನ್ನ ಕೇಂದ್ರ ಸರ್ಕಾರ ತರುತ್ತೆ ಅನ್ನುವಂತಹ ವಿಶ್ವಾಸದಲ್ಲಿ ನಾವೆಲ್ಲ ಇದ್ದೀವಿ. ಅದೇ ರೀತಿ ಆರೋಗ್ಯಕ್ಕೆ, ಆರೋಗ್ಯದ ಏನು ಪ್ರತಿಯೊಬ್ಬರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸುವಂತಹ ಒಂದು ಉತ್ತಮವಾದಂತಹ ಒಂದು ಯೋಜನೆ ರೂಪಿಸಲಿ ಅಂತಕ್ಕಂಥ ಒಂದು ಭಾವನೆಯನ್ನು ನಾವು ವೈಯಕ್ತಿಕವಾಗಿ ವ್ಯಕ್ತಪಡಿಸುತ್ತಾ, ಕೇಂದ್ರ ಸರ್ಕಾರದ ಏನು ಬಜೆಟ್ ಮಂಡನೆಗೆ ಏನು ನಾವು ಇನ್ನು ಕ್ಷಣಗಣನೆ ಪ್ರಾರಂಭವಾಗ್ತಾ ಇದೆ. ಕಳೆದ ಬಾರಿಯ ಒಂದು ವಿಶೇಷ ಯೋಜನೆಗಳನ್ನ ನೋಡಿದರೆ ಈ ಬಾರಿಯೂ ಕೂಡ ಉತ್ತಮವಾದಂತಹ ಯೋಜನೆಗಳ ಜೊತೆಗೆ ಸಾಮಾನ್ಯರು ಹಾಗೂ ಮಧ್ಯಮ ಹಾಗೂ ಒಂದು ನೌಕರ ವರ್ಗ ತೃಪ್ತಿ ಪಡುವ ರೀತಿಯಲ್ಲಿ, ಸಂತೋಷ ಪಡುವ ರೀತಿಯಲ್ಲಿ ಬಜೆಟ್ ಬರುತ್ತೆ ಅನ್ನುವಂತಹ ನಿರೀಕ್ಷೆಯಲ್ಲಿ ನಾವಿದ್ದೀವಿ. ಇನ್ನು ನಾಡ್ದ ಒಂದು ಏನು ಬಜೆಟ್ ಮಂಡನೆ ಆಗುತ್ತೆ, ಅದು ಎಲ್ಲರಿಗೂ ಕೂಡ ಶುಭ ಸುದ್ದಿ ಆಗಲಿ ಅನ್ನುವಂತಹ ಮತ್ತು ಇಂಗಿತವನ್ನು ಈ ಸಂದರ್ಭದಲ್ಲಿ ನಾವು ವ್ಯಕ್ತಪಡಿಸ್ತಾ ಇದ್ದೀವಿ.
ಫೆಬ್ರವರಿ ಒಂದನೇ ತಾರೀಕು ಕೇಂದ್ರ ಸರ್ಕಾರದವರು ಏನು ಬಜೆಟ್ ಮಂಡಿಸ್ತಾ ಇದ್ದಾರೆ, ಅದರಲ್ಲಿ ಒಂದಷ್ಟು ಪರ್ಸೆಂಟ್ ಪರಿಸರಕ್ಕೆ ಅಂತಂದರೆ ಎನ್ವೈರ್ಮೆಂಟ್ಗೆ, ಒಂದಷ್ಟು ಪರ್ಸೆಂಟ್ ಮಾನವ ಪ್ರಾಣಿ ಸಂಘರ್ಷಕ್ಕೆ, ಮತ್ತು ಈ ವನ್ಯಜೀವಿ ಸಂರಕ್ಷಣೆಗೆ ಏನು ಫಾರೆಸ್ಟ್ ಇದೆ ಅದರ ಮ್ಯಾನೇಜ್ಮೆಂಟ್ಗಾಗಿ ಒಂದಷ್ಟು ಫಂಡ್ನ ಮೀಸಲಿಡಬೇಕು ಅಂತ ನಾವು ಪರಿಸರ ಪ್ರಿಯರು ಮತ್ತು ವನ್ಯಜೀವಿ ತಜ್ಞರು ಸೆಂಟ್ರಲ್ ಗೌರ್ಮೆಂಟ್ಗೆ ಕೇಳ್ಕೊತಾ ಇದ್ದೀವಿ. ಯಾಕೆಂತಂದರೆ ದಿನಂಪ್ರತಿ ಇಡೀ ದೇಶದಲ್ಲಿ ಮಾನವ ಸಂ ಪ್ರಾಣಿ ಸಂಘರ್ಷ ದಿನೇ ದಿನೇ ಹೆಚ್ಚುತ್ತಾ ಇದೆ. ಆ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅಂತಂದರೆ ಅದಕ್ಕೆ ಮೂಲ ಸೌಕರ್ಯಗಳು ಬೇಕು. ಈಗ ಬರ್ತಾ ಇರೋ ಫಂಡ್ ಏನಾಗ್ತಾ ಇದೆ ಅಂತಂದರೆ ಒಂದಷ್ಟು ಹೊಸ ಕಟ್ಟಡಗಳು, ಎ ಸಿ ರೂಮ್ಗಳು ಮತ್ತು ಇಂಥ ಒಂದು ಕೆಲಸಗಳಿಗೆ ಮಾತ್ರ ಮೀಸಲಾಗ್ತಾ ಇದೆ. ಅದು ರೂಟ್ಗೆ ಹೋಗ್ತಾ ಇಲ್ಲ, ಅಂದರೆ ಎಲ್ಲಿಗೆ ತಲುಪಬೇಕೋ ಅಲ್ಲಿ ತಲುಪ್ತಾ ಇಲ್ಲ. ಫಂಡ್ ಜಾಸ್ತಿ ಇದ್ದರೆ ಈ ಎಲ್ಲ ಕೆಲಸಕ್ಕೂ ಅವ್ಯವ್ಯಯಗಳಲ್ಲಿ ಮಂಡಿಸೋ ದುಡ್ಡು ಎಲ್ಲ ಡಿಪಾರ್ಟ್ಮೆಂಟ್ಗಳಿಗೂ ಬರೋ ಥರ ಫಾರೆಸ್ಟ್ ಡಿಪಾರ್ಟ್ಮೆಂಟ್ಗೂ ಬರಬೇಕು. ಮತ್ತು ಈ B B M P or B W S S B ಯಾವುದು ಒಳಚರಂಡಿ ಏನಿದೆ ಆ ಯೋಜನೆ ಸರಿಯಾಗಿ ಜಾರಿಯಲ್ಲಿ ಬರೋದಕ್ಕೆ ಕಾರಣ ಆಗುತ್ತೆ ಅಂತ ಕೇಳ್ಕೊತಾ ಇದ್ದೀನಿ.
ಓಕೆ, ಈಗ ಪ್ರಾಣಿಗಳಿಗೆ ಬಹಳಷ್ಟು ಒತ್ತು ಕೊಡ್ತೀವಿ ಅಂತ ಸೆಂಟ್ರಲ್ ಗವರ್ಮೆಂಟ್ ಹೇಳ್ತಾರೆ, ನಿಜಕ್ಕೂ ಕೂಡ ಕೊಡ್ತಿದ್ದಾರಾ?
ಮೇಡಮ್, ಪ್ರಾಣಿಗಳಿಗೆ ಒತ್ತು ಕೊಡಬೇಕು ಅಂತ ಇದೆ, ಅದು ಕಿವಿ ಮಾತಲ್ಲಿ ಏನಿದೆ ಅದು ಪೇಪರ್ ವರ್ಕಲ್ಲೇ ಇದೆ, ಅದು ಇನ್ನ ಕೆಲಸ ಕಾರ್ಯರೂಪಕ್ಕೆ ಬಂದಿಲ್ಲ. ನಮ್ಮಲ್ಲಿ ಹೋದ ವರ್ಷನೇ ನೋಡಿ, ಯು ಕೆನಲ್ಲಿ ಒಂದಷ್ಟು ತೋಳ ಮತ್ತೆ ಮನುಷ್ಯ ಸಂಘರ್ಷದಲ್ಲಿ ಎಷ್ಟೋ ತೋಳಗಳನ್ನ ಸಾಯಿಸ್ಬೇಕಾಗಿ ಬಂತು. ದ ಆನೆಗಳು ಕಾಡಲ್ಲಿ ಮೇವಿಲ್ದೇನೆ ನಾಡಿಗೆ ಬಂದು ಮನುಷ್ಯರ ಜೊತೆ ಸಹಬಾಳ್ವೆ ಜೀವನ ನಡ್ಸೋಕ್ಕಾಗದೆ ಅಲ್ಲಿ ಒಂದಷ್ಟು ಹೋರಾಟಗಳು ನಡೀತಾನೆ ಇರುತ್ತೆ. ಇದು ದೇಶದ ಎಲ್ಲೆಡೆ ನಡೆಯುತ್ತೆ. ಎಲ್ಲಿ ನಮ್ಮ ಕರ್ನಾಟಕದಲ್ಲಿ ಬಂಡೀಪುರ ಮತ್ತೆ ಎಚ್ ಹೆಗ್ಗಡದೇವನಕೋಟೆ ಕಾಡಂಚಿನಲ್ಲಾಗಿರ್ಬೋದು, ಕೇರಳದಲ್ಲಿರೋ ವಯನಾಡು ಮತ್ತೆ ಆ, ಕಾಟಿಕುಳಂ ಅಂತ ಏರಿಯಾದಲ್ಲಿ ಆಗಿರ್ಬೋದು, ತಮಿಳುನಾಡಲ್ಲಿ ಮಧುಮಲೆ ಅಂತ ಏರಿಯಾದಲ್ಲಿ ಈ ಥರದ್ದು ಹಾವಳಿ ಜಾಸ್ತಿ ಇದ್ರೆ, ನಾರ್ತ್ ಸೈಡ್ಗೆ ಬಂದಾಗ ಆ, ರಾಜಾಜಿ ನ್ಯಾಷನಲ್ ಪಾರ್ಕ್ ಆಗಿರುತ್ತೆ, ಇಲ್ಲ ಅಸ್ಸಾಂ ಅಂತ ಪ್ರದೇಶದಲ್ಲಿ ಮಾನವ ಪ್ರಾಣಿ ಸಂಘರ್ಷಗಳು ದಿನೇ ದಿನೇ ಹೆಚ್ಚುತ್ತಾ ಇರುತ್ತೆ. ಆ, ಆ ನಿಟ್ಟಿನಲ್ಲಿ ನಾವು ಕೆಲಸ ಮಾಡಬೇಕು ಅಂತಂದ್ರೆ ಸರ್ಕಾರ ಈಗ ಆ, ಈ ಕೂಡಲೇ ಇದನ್ನ ಮನದಟ್ಟು ಮಾಡಿಕೊಂಡು ವನ್ಯಜೀವಿಗಾಗಿ ಸ್- ಒಂದಷ್ಟು ಒಂದು ಹತ್ತು ಪರ್ಸೆಂಟ್ ಮೀಸಲಾತಿಯನ್ನ, ಫಂಡ್ಸ್ನ ಮೀಸಲಾತಿ ಅಂತಂದ್ರೆ ಯಾವುದು ನಮಗೆ ಬಜೆಟ್ ಏನು ಮಂಡಿಸ್ತಾರೆ ಅದರಲ್ಲಿ ಒಂದು ಹತ್ತು ಪರ್ಸೆಂಟ್ ಪ್ರಾಣಿಗಳಿಗೋಸ್ಕರ ಅಂತಾನೆ ಮೀಸಲಿಟ್ರೆ ಆ, ಇದು ಒಂದು ಶ್ಲಾಘನೀಯವಾದಂಥ ಕೆಲಸ ಆಗುತ್ತೆ ಬಿಜೆಪಿ ಗೌರ್ಮೆಂಟ್.
ಕೇಂದ್ರ ಸರ್ಕಾರದ ಬಜೆಟ್ನಲ್ಲಿ ನಾವು ಬಹಳಷ್ಟು ನಿರೀಕ್ಷೆಯಲ್ಲಿದ್ದೇವೆ. ವಿಶೇಷವಾಗಿ ಜಿ ಎಸ್ ಟಿಯಲ್ಲಿ ನಮಗೆ ರೆಂಟಲ್ ಜಿ ಎಸ್ ಟಿಯನ್ನು ಕಡಿಮೆ ಮಾಡುವುದು, ಅದಲ್ಲದೆ ಆನ್ಲೈನ್ ಡೆಲಿವರಿ ಸರ್ವಿಸ್ನವರು ಜಿ ಎಸ್ ಟಿ ಮೇಲೆ ಸರ್ವಿಸ್ ಚಾರ್ಜನ್ನು ಹಿಂತೆಗೆದುಕೊಳ್ಳುತ್ತಿದ್ದಾರೆ, ಅದನ್ನು ಹಿಂಪಡೆಯಬೇಕಾಗಿದೆ. E P F E S A delayed ಪೇಮೆಂಟನ್ನು ಡಿಸ್ ಇನ್ಕಮ್ ಟ್ಯಾಕ್ಸ್ನಲ್ಲಿ ಡಿಸಲೌ ಮಾಡುವುದನ್ನು ಮರುಪರಿಶೀಲಿಸಬೇಕೆಂದು ನಾವು ಮನವಿ ಮಾಡಿದ್ದೇವೆ. ಇದಲ್ಲದೆ ನಮಗೆ ಇಂಡಸ್ಟ್ರಿಯಲ್ ಸ್ಟೇಟಸ್ ಎಲ್ಲ ಸ್ಟೇಟ್ನಲ್ಲೂ ತಕ್ಷಣ ಕೊಡಬೇಕೆಂದು ಕೇಳಿಕೊಂಡಿದ್ದೇವೆ. ಇವೆಲ್ಲವೂ ನಮಗೆ ಅನುಕೂಲ ಆಗುವ ರೀತಿಯಲ್ಲಿ ಬಜೆಟ್ ಬರಬಹುದೆಂದು ನಿರೀಕ್ಷಿಸುತ್ತಿದ್ದೇವೆ.
ಭಾರತದ ಆರ್ಥಿಕ ಪರಿಸ್ಥಿತಿ ಮತ್ತು ಅದರ ಒಂದು ಸಮಗ್ರವಾದಂತಹ ವಿವರ ಭಾರತ ಸರ್ಕಾರ economic survey twenty twenty five twenty six ಅಲ್ಲಿ ಈಗಾಗಲೇ ನಮಗೆ ಕೊಟ್ಟಿದೆ. ಈ ಸಮೀಕ್ಷೆಯ ಕೆಲವು ಅಂಕಿ ಅಂಶಗಳನ್ನ ಹಾಗೂ ಅದರ ಸ್ಥಿತಿಗತಿಯನ್ನ, ನಮ್ಮ ದೇಶದ ಆರ್ಥಿಕ ಪರಿಸ್ಥಿತಿಯನ್ನ ಒಂದು ಪಕ್ಷಿನೋಟ ಮಾಡುವಂತಹ ಒಂದು ಪ್ರಯತ್ನವನ್ನ ಇವಾಗ ನಾವು ಮಾಡೋಣ. ಮೊದಲನೇದಾಗಿ ಭಾರತದ ಆರ್ಥಿಕ ಬೆಳವಣಿಗೆ ಕುರಿತು ನೋಡಿದ್ರೆ ಜಾಗತಿಕ ಮಟ್ಟದಲ್ಲಿ ಅನಿಶ್ಚಿತತೆಗಳಿದ್ರೂ ಭಾರತ ಬಲಿಷ್ಠವಾಗಿ ಮುನ್ನುಗ್ತಿರುವಂತದ್ದು ಸಂತೋಷದ ವಿಚಾರ. ಎಕನಾಮಿಕ್ ಸರ್ವೆ ಪ್ರಕಾರ ಮುಂದಿನ ಹಣಕಾಸು ವರ್ಷದಲ್ಲಿ ಜಿಡಿಪಿ ಬೆಳವಣಿಗೆ ಆರು ಪಾಯಿಂಟ್ ಎಂಟು ಪರ್ಸೆಂಟ್ ಇಂದ ಏಳು ಪಾಯಿಂಟ್ ಎರಡು ಪರ್ಸೆಂಟ್ ಮಧ್ಯದಲ್ಲಿ ಇರುತ್ತೆ ಅನ್ನುವಂಥ ಅಂದಾಜು ಈಗಾಗಲೇ ಬಂದಿರುವಂಥದ್ದು. ಈ ವರ್ಷ ನಿಜವಾದಂತಹ ಜಿಡಿಪಿ ಅಂದ್ರೆ nominal G D P, real G D P ಅಂತ ನಾವು ನೋಡಿದಾಗ real G D P seven point four percent ಆಗಿದೆ ಅಂತ ನಮಗೆ ತಿಳಿದು ಬರ್ತಾ ಇದೆ ಎಕನಾಮಿಕ್ ಸರ್ವೆ ಮುಖಾಂತರ. ಭಾರತದ ಒಟ್ಟು ಆರ್ಥಿಕ ಮೌಲ್ಯ ಅಂತಂದ್ರೆ ನಾಮಿನಲ್ ಜಿಡಿಪಿ ವ್ಯಾಲ್ಯೂ ಎಷ್ಟಿದೆ ಅಂತ ನಾವು ನೋಡಿದ್ರೆ ಸುಮಾರು ಮುನ್ನೂರ ಐವತ್ತೇಳು ಲಕ್ಷ ಕೋಟಿಗಳಷ್ಟು ಈ ವರ್ಷ ತಲುಪಿರುವಂತದ್ದು ಬಹಳ ಗಮನಾರ್ಹ. ಈ ಬೆಳವಣಿಗೆಗೆ ಪ್ರಮುಖ ಕಾರಣ ಅಂತಂದ್ರೆ ನಮ್ಮ ಜನಸಾಮಾನ್ಯರು ಮಾಡ್ತಿರುವಂತಹ ಪರ್ಚೇಸ್ಗಳಾಗಿರ್ಬೋದು, ಸ್ಪೆಂಡಿಂಗ್, ಪ್ರೈವೇಟ್ ಸ್ಪೆಂಡಿಂಗ್ ಅಥವಾ ಪಬ್ಲಿಕ್ ಸ್ಪೆಂಡಿಂಗ್ ಅಂತ ನಾವೇನ್ ಕರಿತೀವಿ ಅದು, ಮತ್ತೆ ಹೂಡಿಕೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಜನಗಳು ಹೂಡಿಕೆ ಮಾಡ್ತಿರುವಂತದ್ದು ಇಲ್ಲಿ ನಮಗೆ ಕಾಣಿಸುತ್ತೆ.
ಮುಂದುವರಿತಾ ಹಾಗೆ ಹೋದ್ರೆ ಈ ವರ್ಷ ಸರ್ಕಾರ ಹಣಕಾಸು ನಿರ್ವಹಣೆಯನ್ನ ಬಹಳ ಅಚ್ಚುಕಟ್ಟಾಗಿ ಮಾಡಿರೋದನ್ನ ನಾವು ಗಮನಿಸಬಹುದಾಗಿದೆ. ರೆವೆನ್ಯೂ ಕಲೆಕ್ಷನ್ ಅಲ್ಲಿ ಬಹಳ ಸುಧಾರಣೆಗಳನ್ನು ನಾವು ನೋಡಬಹುದು. ಸರ್ಕಾರದ ಆದಾಯ ಜಿಡಿಪಿಗೆ ಹೋಲಿಸಿದ್ರೆ ತುಂಬಾ ಹೆಚ್ಚಾಗಿದೆ. ಇನ್ಕಮ್ ಟ್ಯಾಕ್ಸ್ ಸಲ್ಲಿಸುವವರ ಸಂಖ್ಯೆ ಕೂಡ ಗಣನೀಯವಾಗಿ ವೃದ್ಧಿಯಾಗಿದೆ ಮತ್ತೆ ಅದು ಸುಮಾರು ಏಳು ಒಂಬತ್ತು ಪಾಯಿಂಟ್ ಎರಡು ಕೋಟಿ ಜನದಷ್ಟು ಜನಗಳು ಈ ವರ್ಷ ಇನ್ಕಮ್ ಟ್ಯಾಕ್ಸ್ ರಿಟರ್ನ್ ಅನ್ನ ಫೈಲ್ ಮಾಡಿರುವಂತದ್ದು ಅತ್ಯಂತ ಗಮನಾರ್ಹ. ಈ ಈ ಹಿಂದಿನ ಎಲ್ಲ ವರ್ಷಗಳಿಗೆ ಹೋಲಿಸಿದ್ರೆ ಇದು ತುಂಬಾ ಮುಂಚೂಣಿಯಲ್ಲಿ ಇದೆ. ಇದೇ ರೀತಿ ಕ್ಯಾಪಿಟಲ್ ಎಕ್ಸ್ಪೆಂಡಿಚರ್ ಅಂದ್ರೆ ಮೂಲ ಸೌಕರ್ಯಗಳ ಮೇಲಿನ ಸ್ಪೆಂಡಿಚರ್ ಎಕ್ಸ್ಪೆಂಡಿಚರ್ ಏನಿದೆ ಅದು ತುಂಬಾ ವೃದ್ಧಿ ಆಗ್ತಾ ಇದೆ. ಜಿ ಡಿ ಪಿನಲ್ಲಿ ಸುಮಾರು ನಾಲ್ಕು ಪಾಯಿಂಟ್ ಮೂರಕ್ಕೆ ಏರಿಕೆ ಕಂಡಿರುವಂತದ್ದು ಬಹಳ ಒಂದು ಒಳ್ಳೆಯದಾದಂತಹ ವಿಚಾರ. ಬ್ಯಾಂಕಿಂಗ್ ಮತ್ತು ಹಣಕಾಸಿನ ಕ್ಷೇತ್ರದ ಬಗ್ಗೆ ಮಾತನಾಡಿದ್ರೆ ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳು ಮತ್ತೆ ಬಿಸ್ನೆಸ್ಗಳೇನಿದೆ, ಅವರಿಗೆ ಉದ್ಯಮಗಳೇನಿದೆ, ಅವರಿಗೆ ಸಾಲವನ್ನ ನೀಡುವಿಕೆ ಸ್ವಲ್ಪ ಹೆಚ್ಚಾಗಿದೆ ಅನ್ನುವಂಥದ್ದು ಈ micro small and medium M S M E enterprise ಅಂತ ಏನು ಹೇಳ್ತೀವಿ ಅವರಿಗೆ ಬಹಳ ಒಂದು ಸ್ವಾಗತಾರ್ಹ. ಬ್ಯಾಂಕ್ಗಳ ಆಸ್ತಿ ಗುಣಮಟ್ಟ ಈ ಹಿಂದಿನ ಎಲ್ಲಾ ವರ್ಷಗಳಿಗೆ ಹೋಲಿಸಿದ್ರೆ ಅದು ಒಂದು ಐತಿಹಾಸಿಕವಾದಂತಹ ಕಡಿಮೆ ಮಟ್ಟಕ್ಕೆ ಬಂದಿದೆ. ಅಂತಂದ್ರೆ ಆಸ್ತಿಯ ಗುಣಮಟ್ಟ ಹೆಚ್ಚಾಗಿದೆ, ಎನ್ ಪಿ ಎಗಳು ಕಡಿಮೆ ಆಗಿದೆ ಅಂತ ನಾವು ಯೋಚನೆ ಮಾಡಬಹುದಾಗಿದೆ. ವಿಮೆ ಮತ್ತು ಪಿಂಚ ಪಿಂಚಣಿ ವಿಚಾರಗಳಲ್ಲೂ ನಮ್ಮ ದೇಶ ಹಿಂದೆಲ್ಲಾ ವರ್ಷಗಳಿಂದ ಒಂದು ಉತ್ತಮವಾದಂತಹ ಸಾಧನೆಯನ್ನ ಈ ವರ್ಷ ಮಾಡಿದೆ. ಇನ್ನು ಬಾಹ್ಯ ವಲಯ ಅಂತಂದ್ರೆ ಎಕ್ಸ್ಟರ್ನಲ್ ಅಫೇರ್ಸ್ ಬಗ್ಗೆ ನೋಡಿದ್ರೆ ಭಾರತದ ರಫ್ತುಗಳಲ್ಲಿ ಸ್ಥಿರತೆ ಮತ್ತು ಬಲ ಕಂಡು ಬಂದಿದೆ. ಈ ಅಮೆರಿಕಾದ ಟ್ಯಾರಿಫ್ ಇಂದಾಗ್ಯೂ ನಮ್ಮ ಎಕ್ಸ್ಪೋರ್ಟ್ಸ್ಗಳು ಏನುವೆ ಕಮ್ಮಿ ಆಗಿಲ್ಲ, ಅದು ಹೆಚ್ಚಾಗಿರುವಂಥದ್ದು ಇಲ್ಲಿ ಒಂದು ಭಾರತದ ಆರ್ಥಿಕತೆ ಮೇಲೆ, ಭಾರತದ ಸರ್ಕಾರದ ಮೇಲೆ ಒಂದು ವಿಶ್ವಾಸ ಮೂಡಿಸೋದಕ್ಕೆ ಸಹಾಯ ಮಾಡುತ್ತೆ. ಭಾರತದ ಫಾರಿನ್ ಎಕ್ಸ್ಚೇಂಜ್ ರಿಸರ್ವ್ಸ್ ಏನಿದೆ, ವಿದೇಶಿ ವಿನಿಮಯದ ಒಂದು ಸಂಗ್ರಹ ನಮ್ಮಲ್ಲಿ ಏನಿದೆ ಅದು ಏಳ್ನೂರು ಬಿಲಿಯನ್ ಡಾಲರ್ಗಿಂತನೂ ಹೆಚ್ಚಾಗಿದೆ ಈ ವರ್ಷ ಅನ್ನುವಂಥದ್ದು ನಮಗೆ ಅತ್ಯಂತ ಮುಖ್ಯವಾಗಿ ಕಂಡುಬರುವಂತಹ ವಿಚಾರ. ಇನ್ನು ಇನ್ಫ್ಲೇಷನ್ ವಿಚಾರವಾಗಿ ನಾವು ನೋಡಿದ್ರೆ ಇನ್ಫ್ಲೇಷನ್ ಒಂದು ಹತೋಟಿನಲ್ಲಿದೆ ಅಂತ ನಾವು ಅನ್ಕೋಬಹುದು. ಬೇರೆ ಎಲ್ಲಾ ರಾಷ್ಟ್ರಗಳನ್ನ ನೋಡಿದ್ರೆ ನಾವು ಹೋದ ವರ್ಷ ಅನ್ಕೊಂಡಿದ್ದರ ಮಟ್ಟಿಗೆ ಈ ವರ್ಷ ಇನ್ಫ್ಲೇಷನ್ ಅನ್ನ ಕಂಟ್ರೋಲ್ ಮಾಡಿದೀವಿ ಅಂತ ಹೇಳೋದಕ್ಕೆ ನಮಗೆ ಸಂತೋಷ ಆಗತ್ತೆ. ಆದ್ರೂ ಈ ಚಿನ್ನ ಬೆಳ್ಳಿಯ ದರ ಏರಿಕೆಯಿಂದಾಗಿ ಇನ್ಫ್ಲೇಷನ್ ಸ್ವಲ್ಪ ಜಾಸ್ತಿನೇ ಇರುವಂತದ್ದು ನಮಗೆ ಕಂಡು ಬರುತ್ತೆ. ಆದ್ರೆ ತರಕಾರಿ ಆಗಿರಬಹುದು, ದಿನನಿತ್ಯದ ಬಳಕೆ ವಸ್ತುಗಳಲ್ಲಿ ಸ್ವಲ್ಪ ಇಳಿಕೆಯನ್ನ ಕಂಡಿವೆ ಅನ್ನುವಂಥದ್ದು ಈ ವರ್ಷದ ಎಕನಾಮಿಕ್ ಸರ್ವೆ ನಮಗೆ ತಿಳಿಸ್ತಾ ಇದೆ. ಇದು ಜನಸಾಮಾನ್ಯರ ವೆಚ್ಚಕ್ಕೆ ಬಹಳ ದೊಡ್ಡದಾದಂತಹ ಪರಿಣಾಮ ಬೀರ್ತಾ ಇರುತ್ತೆ ಯಾವಾಗಲೂ ಇನ್ಫ್ಲೇಷನ್. ಈ ಕಮ್ಮಿ ಆಗಿರುವಂತದ್ದು ಒಂದರ ಮಟ್ಟಿಗೆ ಒಂದು ಸಾಧಾರಣವಾದಂತಹ ಅಥವಾ ಜನರಿಗೆ ಸಂತೋಷವಾಗುವಂತಹ ವಿಚಾರ ಅಂತ ನಾವಿಲ್ಲಿ ತಿಳಿಸಬಹುದಾಗಿದೆ. ಇನ್ನು ದೇಶದ ಅತ್ಯಂತ ಮುಖ್ಯವಾದಂತಹ ವಿಚಾರ ಕೃಷಿ ವಲಯ ನಾವು ನೋಡಿದಾಗ, ಕೃಷಿ ಮತ್ತು ಆಹಾರ ವಲಯದಲ್ಲಿ ನಾವು ನೋಡಿದಾಗ ಅದರಲ್ಲೂ ಉತ್ತಮ ಬೆಳವಣಿಗೆ ಕಂಡು ಬಂದಿದ್ದು ಪಶುಸಂಗೋಪನೆ, ಮೀನುಗಾರಿಕೆ ಕ್ಷೇತ್ರದಲ್ಲಿ ವಿಶೇಷವಾದಂತಹ ವೇಗ ಕಂಡು ಬಂದಿದೆ. ಸರ್ಕಾರದ ವಿವಿಧ ಯೋಜನೆಗಳು, ರೈತ ಪರ ಯೋಜನೆಗಳು ಅವರ ಆದಾಯ ಮತ್ತು ಉತ್ಪಾದನೆಗಳನ್ನ ಹೆಚ್ಚು ಮಾಡಿವೆ.
ನಾಳಿನ ಬಜೆಟ್ನಲ್ಲಿ ನಮಗಿರೋ ಎಕ್ಸ್ಪೆಕ್ಟೇಷನ್ ಇದು. ಮೊದಲನೇದಾಗಿ ಮೆಟ್ರೋ ರೇಟ್ಗಳು ಬಹಳ ದುಬಾರಿಯಾಗಿದೆ, ಮೆಟ್ರೋ ಫೇರ್ಗಳು. ಅದನ್ನು ಇವತ್ತು ಕೇಂದ್ರ ಸರ್ಕಾರ ಕೂಡಲೇ ದರಗಳನ್ನ ಕೆಳಗಡೆ ಇಳಿಸಿ ಮತ್ತು ಎಷ್ಟಾಗುತ್ತೆ ಅಷ್ಟು ಮೆಟ್ರೋನ ಇವತ್ತು ಬೆಂಗಳೂರು ಸುತ್ತಲೂ ಹರಡೋಕ್ಕೆ ಎಷ್ಟು ಫಂಡ್ಸ್ ಬೇಕು ಅದನ್ನು ಇನ್ಫ್ಯೂಸ್ ಮಾಡಬೇಕು. ಯಾಕಂದರೆ ಬೆಂಗಳೂರು ಸಿಲಿಕಾನ್ ಸಿಟಿ ಆಗಿದೆ. ಇವತ್ತು ಸಾಕಷ್ಟು ಟ್ಯಾಕ್ಸನ್ನು ಕಲೆಕ್ಟ್ ಮಾಡ್ತಾರೆ ಕೇಂದ್ರ ಸರ್ಕಾರ ಬೆಂಗಳೂರಿಂದ. ಆ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿ ಉತ್ತಮ ಗುಣಮಟ್ಟದ ಇವತ್ತು ಸಾರಿಗೆ ವ್ಯವಸ್ಥೆ ಇರ್ಬೋದು, ಮೆಟ್ರೋ ವ್ಯವಸ್ಥೆ, ಸಬರ್ಬನ್ ವ್ಯವಸ್ಥೆಗೆ ಸರ್ಕಾರ ಇವತ್ತು ಫಂಡ್ಸನ್ನು ಕೊಡಬೇಕು. ಎರಡನೇದು, ಬೆಂಗಳೂರಿನಲ್ಲಿ ಇವತ್ತು ಲೇಕ್ ಏನಿದೆ, ಕೆರೆಗಳೇನಿದೆ, ಈ ಕೆರೆಗಳಲ್ಲಿ ರೆಜ್ಯುನೇಷನ್ ಆಗಬೇಕು, ಈ ಕೆರೆಗಳ ಜೀರ್ಣೋದ್ಧಾರ ಆಗಬೇಕು. ಆಗಲೇ ಇವತ್ತು ನಮಗೆ ಗ್ರೌಂಡ್ ವಾಟರು ಸಿಗಕ್ಕೆ ಸಾಧ್ಯ, ಬೆಂಗಳೂರಲ್ಲಿ ಸಸ್ಟೈನಬಿಲಿಟಿ ಇರೋಕ್ಕೆ ಸಾಧ್ಯ. ಆ ನಿಟ್ಟಿನಲ್ಲಿ ರೆಜ್ಯುನೇಷನ್ಗೆ, ಜೀರ್ಣೋದ್ಧಾರಕ್ಕೆ ಸರ್ಕಾರ ಇವತ್ತು ದುಡ್ಡು ಕೊಡಬೇಕು. ಎರಡನೇದು, ಬೆಂಗಳೂರು ಸುತ್ತಮುತ್ತ ಇವತ್ತು ಹಲವಾರು ಇವತ್ತು ರಸ್ತೆಗಳು, ನ್ಯಾಷನಲ್ ಹೈವೇಗಳೇನು ಹರಿ ಬರ್ತಾ ಇದೆ, ಎಲ್ಲ ಟೋಲ್ಗಳು ಇವತ್ತು ಸಿಕ್ಕಾಪಟ್ಟೆ ದುಬಾರಿ ಆಗಿದೆ. ನಮ್ಮ ತೆರಿಗೆ ದುಡ್ಡಿಂದನೇ ಕಟ್ಬಿಟ್ಟು ಮತ್ತೆ ನಮಗೆ ಇವತ್ತು ಟೋಲ್ ಕಟ್ಟೋದು ಇದು ಬಹಳ ದೊಡ್ಡ ಅನ್ಯಾಯ ಆಗಿದೆ. ಕೂಡಲೇ ಇವತ್ತು ಟೋಲ್ಗಳನ್ನ ಸಂಪೂರ್ಣವಾಗಿ ನಿಲ್ಲಿಸಬೇಕು. ಸರ್ಕಾರನೇ ಜವಾಬ್ದಾರಿ ತಗೊಂಡು ರಾಷ್ಟ್ರೀಯ ಹೆದ್ದಾರಿಗಳನ್ನ ನಡೆಸಬೇಕು. ನೆಕ್ಸ್ಟು, ಬೆಂಗಳೂರಿನಲ್ಲಿ ಇವತ್ತು ಮೆಟರ್ನಿಟಿ ಹಾಸ್ಪಿಟಲ್ಗಳು, ಇವತ್ತು ಗೌರ್ಮೆಂಟ್ ಆಸ್ಪತ್ರೆಗಳು ಬಹಳ ಕಡಿಮೆ ಆಗಿದೆ. ಜನಗಳು ಇವತ್ತು ಬಹಳ ಪರಿತಪಿಸ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಹೆಚ್ಚೆಚ್ಚು ಇವತ್ತು ಗೌರ್ಮೆಂಟ್ ಆಸ್ಪತ್ರೆಗಳು, ಆಮೇಲೆ ಇವತ್ತು ಗೌರ್ಮೆಂಟ್ ಶಾಲೆಗಳು ಕೂಡ ಉಳಿಸೋದಕ್ಕೆ ಕೇಂದ್ರ ಸರ್ಕಾರ ಹೆಚ್ಚೆಚ್ಚು ಬಜೆಟನ್ನು ಅಲಾಟ್ ಮಾಡಬೇಕಂತ ನಾವಿವತ್ತು ಒತ್ತಾಯಿಸ್ತೀವಿ ಸರ್ಕಾರಕ್ಕೆ.
ಮಂಡಿಸ್ತಾ ಇರುವಂಥ ಈ ಬಜೆಟಲ್ಲಿ ಆಶಾ ಕಾರ್ಯಕರ್ತೆಯರಿಗೆ ಕೇಂದ್ರ ಸರ್ಕಾರದಿಂದ ಅವರಿಗೆ ವೇತನ ಹೆಚ್ಚಳ ಮಾಡಬೇಕಂತೇಳಿ ನಾನು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀನಿ. ಈಗಾಗಲೇ ಕಳೆದ ಹದಿನೆಂಟು ವರ್ಷಗಳಿಂದ ಆಶಾ ಕಾರ್ಯಕರ್ತೆಯರು ತಳಹಂತದ ಒಂದು ಜನಸಾಮಾನ್ಯರಿಗೆ ಮತ್ತು ಆರೋಗ್ಯ ಇಲಾಖೆಯ ಕೊಂಡಿಯಾಗಿ ಕೆಲಸ ಮಾಡಿ ಇಡೀ ರಾಷ್ಟ್ರ ಅಷ್ಟೇ ಅಲ್ಲ, ಇಡೀ ವಿಶ್ವದಲ್ಲಿ ಇವರು ಹೆಸರುವಾಸಿಯಾಗಿರುವಂಥದ್ದನ್ನು ನಾವು ನೋಡಿದ್ದೀವಿ. ಕೊರೋನಾ ಸಂದರ್ಭದಲ್ಲಿ ಇವತ್ತು ಆರೋಗ್ಯ ಮತ್ತು ವಿಶ್ವ ಆರೋಗ್ಯ ಸಂಸ್ಥೆ ಇವರನ್ನು ಹೊಗಳಿರುವಂಥದ್ದು, ಪ್ರಶಸ್ತಿ ನೀಡಿರುವಂಥದ್ದು ನಿಜವಾಗ್ಲೂ ಹೆಮ್ಮೆ ವಿಚಾರ. ಆದರೆ ಇಡೀ ದೇಶದಲ್ಲಿ ಹನ್ನೆರಡು ಲಕ್ಷ ಆಶಾ ಕಾರ್ಯಕರ್ತೆಯರು ಏನಿದ್ದಾರೆ, ಅತ್ಯಂತ ಮಹತ್ವವಾದ ಸೇವೆಯನ್ನು ಆ ಟೈಮಲ್ಲಿ ಮಾಡಿದ್ದಾರೆ.
ಈ ಅದರ ಹಿಂದೆ ಮತ್ತು ಈ ಮುಂದೆ ಕೂಡ ಮುಖ್ಯವಾಗಿ ಇಡೀ ನಮ್ಮ ದೇಶದಲ್ಲಿ ಶಿಶು ಮರಣ, ತಾಯಿ ಮರಣ ಹೆಚ್ಚಾಗುವಂಥ ಸಂದರ್ಭದಲ್ಲಿ ತಳಹಂತದಲ್ಲಿರುವಂಥ ಜನಸಾಮಾನ್ಯರಿಗೆ ಅರಿವನ್ನು ಮೂಡಿಸಿ ಒಂದು ಇನ್ಸ್ಟಿಟ್ಯೂಷನಲ್ ಡೆಲಿವರಿ ಆಗಬೇಕಂತೇಳಿ ಒಂದು ಸೇಫ್ಟಿ ಇರುವಂಥ ಒಂದು ಹೆರಿಗೆಗೆ ಇವರು ಪ್ರೋತ್ಸಾಹ ನೀಡಿ ಇವತ್ತು ತಾಯಿ ಮಕ್ಕಳನ್ನ ಇವತ್ತು ಉಳಿಸಿದ್ದಾರೆ. ಇವತ್ತು ಕೋಟ್ಯಾಂತರ ಇವತ್ತು ಹೆಣ್ಮಕ್ಳ ಜೀವ ಉಳಿಸಿರುವಂಥವ್ರು, ಮಕ್ಕಳ ಜೀವ ಉಳಿಸಿರುವಂಥವ್ರು ಆಶಾ ಕಾರ್ಯಕರ್ತೆಯರಂದರೆ ಅತಿಶಯೋಕ್ತಿ ಅಲ್ಲ, ಇದನ್ನು ಆರೋಗ್ಯ ಇಲಾಖೆನೇ ಹೇಳುತ್ತೆ. ಸೊ ಈ ಸಂದರ್ಭದಲ್ಲಿ ನಾವು ಆಗ್ರಹ ಮಾಡ್ತಾ ಇರುವಂಥದ್ದು, ಕಳೆದ ಹದಿನೆಂಟು ವರ್ಷಗಳಿಂದ ಏನು ಕೆಲಸ ಮಾಡ್ತಾ ಇದ್ದಾರೆ, ಕೇಂದ್ರದಿಂದ ಇನ್ಸೆಂಟಿವ್ ಮಾದರಿನಲ್ಲಿ ಇವರಿಗೆ ವೇತನ ನೀಡ್ತಾ ಇದ್ದಾರೆ, ಪ್ರೋತ್ಸಾಹಧನ ಅಂತೇಳಿ, ಈ ಕೆಲಸಕ್ಕೆ ಇಂತಿಷ್ಟು ಅಂತೇಳಿ. ಆದರೆ ಇಲ್ಲಿವರೆಗೂ ಕೂಡ ಹೆಚ್ಚಳ ಆಗಿಲ್ಲ ಅನ್ನೋದು ಭಾಳ ನೋವಿನ ವಿಷಯ. ಕೇಂದ್ರ ಸರ್ಕಾರದ ಯೋಜನೆ ಇದು. ಇಲ್ಲಿವರೆಗೂ ಕೂಡ ಹದಿನೆಂಟು ವರ್ಷದಿಂದ ಫಿಕ್ಸ್ ಮಾಡಿರುವಂಥ ನೂರು, ಇನ್ನೂರು, ಮುನ್ನೂರು ಇದೆ ಹೊರತಾಗಿ ಇವ್ರಿಗೆ ಹೆಚ್ಚಿನ ಒಂದು ವೇತನ ಇಲ್ಲ. ಈ ಸಂದರ್ಭದಲ್ಲಿ ನಾನು ಮಾನ್ಯ ಪ್ರಧಾನಮಂತ್ರಿ ಮೋದಿಯವ್ರಿಗೂ ಹಾಗೇನೆ ಕೇಂದ್ರ ಸರ್ಕಾರಕ್ಕೆ ನಾನು ಆರೋಗ್ಯ ಇಲಾಖೆಗೆ ನಾನು ಆಗ್ರಹಿಸ್ತಾ ಇರೋದಂತಂದರೆ, ಇವರ ಒಂದು ಪ್ರಾಮಾಣಿಕ ಒಂದು ಆರೋಗ್ಯ ಸೇವೆನ ನಾವು ತಗೊಂಡಿದ್ದೀರಾ, ಇವ್ರು ಮಾಡುವಂಥ ಕೆಲಸಕ್ಕೆ ಪ್ರತಿಫಲಕ್ಕೆ ಒಂದು ನಿಗದಿತ ಒಂದು ವೇತನ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ಅಷ್ಟೇ ಅಲ್ಲ, ಇವ್ರನ್ನ ಕಾರ್ಮಿಕರು ಅಂತ ಗುರುತಿಸಿ ಕನಿಷ್ಠ ವೇತನದ ಜಾರಿಯಲ್ಲಿ ಜಾರಿ ಮಾಡಬೇಕು ಅನ್ನೋದು ಮತ್ತೊಂದು ಬೇಡಿಕೆಯಾಗಿದೆ. ಶ್ರೀಯುತ ಜೆ ಪಿ ನಡ್ಡಾ ಅವರು ಆಶಾ ಕಾರ್ಯಕರ್ತೆಯರಿಗೆ ಕನಿಷ್ಠ ಒಂದೂವರೆ ಸಾವಿರದಿಂದ ಮೂರು ಸಾವಿರವರೆಗೂ ಹೆಚ್ಚಳ ಒಂದು ಇನ್ಸೆಂಟಿವ್ನ ಘೋಷಣೆ ಮಾಡಿದರು. ಆದರೆ ಇಲ್ಲಿವರೆಗೂ ಜಾರಿಯಾಗಿಲ್ಲ. ಈ ಬಜೆಟಲ್ಲಿ ಆ ಒಂದು ವೇತನ ಹೆಚ್ಚಳನ ಜಾರಿ ಮಾಡೋದಷ್ಟೇ ಅಲ್ಲ, ಮುಂದಿನ ದಿನಗಳಲ್ಲಿ ಸರ್ಕಾರಿ ನೌಕರರಾಗಿ ಪರಿಗಣಿಸುವಂಥ ಒಂದು ಕ್ರಮನ ಕೇಂದ್ರ ಸರ್ಕಾರ ಕೈಗೊಳ್ಳಬೇಕು ಅಂತ ನಾನು ಆಗ್ರಹ ಮಾಡ್ತಾ ಇದ್ದೀನಿ.
ಇವತ್ತು ಪ್ರಪಂಚದ ಯಾವ ದೇಶದಲ್ಲಿ ಕೂಡ ಎಲ್ಲ ಹೆಚ್ಚಿನ ಯುವಜನ ಸಂಖ್ಯೆ ನಮ್ಮ ಭಾರತ ದೇಶದಲ್ಲಿದೆ. ಇದು ಬಹಳ ಹೆಮ್ಮೆಯ ವಿಷಯ. ಆದರೆ ಪರಿಸ್ಥಿತಿ ಏನಾಗಿದೆ, ಇವತ್ತು ಯುವಕರು ಎಲ್ಲ ಡಿಗ್ರಿ ಪದವಿ ಮುಗಿಸಿದ್ರು ಕೂಡ ಅವರಿಗೆ ಉದ್ಯೋಗ ಸಿಗ್ತಾ ಇಲ್ಲ. Even call form group D exam call form ಮಾಡಿದ್ರೆ, ಗ್ರೂಪ್ ಸಿ ಎಕ್ಸಾಮ್ ಕಾಲ್ಫಾರ್ಮ್ ಮಾಡಿದ್ರೆ, ಇವತ್ತು ಇಂಜಿನಿಯರಿಂಗ್ ಓದಂತರು, ಎಂ ಎ ಮಾಡಿದಂಥರು, ಪಿ ಎಚ್ ಡಿ ಮಾಡಿದಂಥರು ಕೂಡ ಅಪ್ಲೈ ಮಾಡ್ತಾ ಇದ್ದಾರೆ. ಸೊ ಬಹಳಷ್ಟು ಸಂಖ್ಯೆಯಲ್ಲಿ ಯುವಜನರು ಡಿಗ್ರಿ ಮುಗಿಸಿದ್ದಾರೆ, ಅವ್ರ ತಕ್ಕಂತೆ ಇವತ್ತು ಜಾಬ್ ಸರ್ಕಾರ ಕ್ರಿಯೇಟ್ ಮಾಡ್ತಾ ಇಲ್ಲ. ಈ ಬಜೆಟ್ನಲ್ಲಿ ಯುವಜನರಿಗೆ ಹೆಚ್ಚಿನ ಆದ್ಯತೆ ಕೊಡಬೇಕು. ಏನ್ ಕೇಂದ್ರ ಸರ್ಕಾರದಲ್ಲಿ ಲಕ್ಷ ಲಕ್ಷ ಪೋಸ್ಟ್ ಖಾಲಿ ಇದೆ, ಎಲ್ಲಾನು ಭರ್ತಿ ಮಾಡಬೇಕು. ಮತ್ತು ಯುವಜನರು ಏನು ಎಕ್ಸಾಮ್ ಬರೀತಾರ, ಅದು ಎಕ್ಸಾಮ್ ಫೀಸ್ ಕೂಡ ಫ್ರೀ ಮಾಡಬೇಕು, ಅವ್ರ ಟ್ರಾನ್ಸ್ಪೋರ್ಟ್ ಕೂಡ ಫ್ರೀ ಮಾಡಬೇಕು, ಎಕ್ಸಾಮ್ ಪಾರದರ್ಶಕವಾಗಿ ನಡೆಸಬೇಕಂತ ನಾವು ಒತ್ತಾಯಿಸ್ತಾ ಇದೀವಿ. ಹೆಚ್ಚಿನ ಹೆಚ್ಚಿನ ಅನುದಾನವನ್ನ ಯುವಜನರಿಗೆ ಸರ್ಕಾರ ಮೀಸಲಾಗಿಡಬೇಕು, ಅವ್ರ ಅನುಕೂಲ ಮಾಡಿಕೊಡ್ಬೇಕಂತ ಒತ್ತಾಯಿಸ್ತಾ ಇದೀನಿ. ಇನ್ನೊಂದ್ ಕಡೆಗೆ ನೋಡ್ತಾ ಇದ್ರೆ ನಾವು ಯುವ ಯುವಕರು ಹತಾಶೆ ಆಗಿ ಇವತ್ತು ಆನ್ಲೈನ್ ಬೆಟ್ಟಿಂಗ್ ನಲ್ಲಿ ಲಕ್ಷಾಂತರ ರೂಪಾಯಿ ಕಳ್ಕೊತಾ ಇದ್ದಾರೆ, ಜೀವ ಕಳ್ಕೊತಾ ಇದ್ದಾರೆ. ಇದು ಕೂಡ ಕೇಂದ್ರ ಸರ್ಕಾರ ಈ ಆನ್ಲೈನ್ ಬೆಟ್ಟಿಂಗ್ ಅನ್ನ ಕೂಡಲೇ ನಿಷೇಧಿಸಬೇಕಂತ ನಾವು ಒತ್ತಾಯಿಸ್ತಾ ಇದೀವಿ. ಏನ್ ಸಾರ್ವಜನಿಕ ಉದ್ಯಮಗಳಿದೆ, ಭಾರತೀಯ ರೈಲ್ವೆ ಆಗಿರ್ಬೋದು, ಬ್ಯಾಂಕ್ ಆಗಿರ್ಬೋದು, ಎಲ್ ಐ ಸಿ ಆಗಿರ್ಬೋದು, ಈ ಎಲ್ಲಾ ಸಂಸ್ಥೆಗಳನ್ನ ಖಾಸಗೀಕರಣ ಮಾಡೋದನ್ನು ಕೂಡಲೇ ನಿಲ್ಲಿಸಬೇಕು.
ಆ ಒಂದು ಸಂಸ್ಥೆಗಳಿಗೆ ಹೆಚ್ಚಿನ ಅನುದಾನ ಅನುದಾನ ಕೊಟ್ಟು ಬಲಪಡಿಸಿ ಅಲ್ಲಿ ಇರುವ ಖಾಲಿ ಇರುವ ಎಲ್ಲ ಹುದ್ದೆಗಳನ್ನು ಭರ್ತಿ ಮಾಡಿ ಯುವಜನರಿಗೆ ಆದ್ಯತೆ ಕೊಡಬೇಕಂತೇಳಿ ನಾನು All India Democratic Youth Organisation ಪರವಾಗಿ ಸರ್ಕಾರಕ್ಕೆ ಕೇಳಿಕೊಳ್ಳುತ್ತೇನೆ.
ನೋಡಿದ್ರಲ್ಲ ವೀಕ್ಷಕರೇ, ಆರೋಗ್ಯ ಇಲಾಖೆ ಆಗಿರ್ಬೋದು, ಶಿಕ್ಷಣ ಇಲಾಖೆ ಆಗಿರ್ಬೋದು, ಪಿ ಜಿ ಅಸೋಸಿಯೇಷನ್ ಆಗಿರ್ಬೋದು, ಮಹಿಳೆಯರು ಸೇರಿದಂತೆ ಬಹುತೇಕ ಮಂದಿ ವಿವಿಧ ರೀತಿಯಾದಂತಹ ಬೇಡಿಕೆಯನ್ನು ಇಟ್ಟಿರುವಂಥದ್ದು. ಸೊ ಹೀಗಾಗಿ ಕೇಂದ್ರ ಮಂಡಿಸುವಂತಹ ಬಜೆಟಲ್ಲಿ ಯಾವ ರೀತಿಯೆಲ್ಲ ಯಾವ ಒಂದು ಕ್ಷೇತ್ರದ ಜನರಿಗೆ ಯಾವ ರೀತಿಯಾದಂತಹ ಮೀಸಲಾತಿ ಆಗಿರ್ಬೋದು, ಪ್ರತಿಯೊಂದರಲ್ಲಿ ಕೂಡ ಯಾವ ರೀತಿ ಬಜೆಟಲ್ಲಿ ಒಂದು ಉಪಯೋಗ ಆಗುತ್ತೆ ಅನ್ನೋದನ್ನು ಕಾದು ನೋಡಬೇಕಿದೆ. ಬೆಂಗಳೂರಿಂದ ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ಭವ್ಯ ಸುನೀಲ್, Zee Kannada News.